ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವಾಯ. ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸ್ನೇಹಿತರೆ, ರಾಯರಿಗೆ ಶ್ರೀಕೃಷ್ಣನೆಂದರೆ ಅಪಾರ ಭಕ್ತಿ. ತಾಯಿಯಿಂದ ಮೊದಲು ಶ್ರೀಕೃಷ್ಣನಿಗೆ ಜೋಗುಳ ಹಾಡಿಸಿ ನಂತರ ತಾವು ರಾಯರು ಮಲಗುತ್ತಿದ್ರಂತೆ. ಈಗ ರಾಯರು ಲಕ್ಷಾಂತರ ಜನರಿಗೆ ದಿನದ ಕಷ್ಟಗಳನ್ನು ಮರೆಸಿ ನೆಮ್ಮದಿಯ ಜೋಗುಳ ಹಾಡುತ್ತಿದ್ದಾರೆ. ನೆಮ್ಮದಿಯ ಮತ್ತೊಂದು ಹೆಸರೇ ನಮ್ಮ ರಾಯರು. ಸ್ನೇಹಿತರೆ, ಒಬ್ಬ ಸ್ವಾಭಿಮಾನಿ ವ್ಯಕ್ತಿ ಕಣ್ಣೀರು ಹಾಕೊಂಡು ನಮ್ಮ ಹತ್ರ ಕಷ್ಟ ಹೇಳ್ತಾ ಇದ್ದಾನೆ ಅಂತಂದ್ರೆ ಮೊದಲು ಆತನ ಕಷ್ಟನನ್ನ ಆಲಿಸ್ ಆಲಿಸ್ಬೇಕು ಸ್ನೇಹಿತರೆ. ಅದನ್ನ ಅಪಹಾಸ್ಯ ಮಾಡಬಾರ್ದು. ಯಾಕೆಂದ್ರೆ ಆ ಭಗವಂತನನ್ನ ಬಿಟ್ರೆ ಆತನಿಗೆ ಇರುವ ಆಯ್ಕೆ ನಾವೇ ಆಗಿರ್ತೀವಿ. ಆ ಕಷ್ಟನ ಕೇಳೋರು ಆದಷ್ಟು ಪರಿಹಾರ ಕೊಡೋದಕ್ಕೆ ಪ್ರಯತ್ನಿಸ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಹಿಂದಿನ ಕಾಲದ ಜನರು ಬುದ್ಧಿವಂತರಾಗಿದ್ರು, ಸಂಬಂಧಗಳನ್ನ ನಿಭಾಯಿಸ್ತಾ ಇದ್ರು. ನಂತರದ ಜನರು ಪ್ರಾಕ್ಟಿಕಲ್ ಆದರೂ ಸಂಬಂಧಗಳನ್ನ ಲಾಭ ಪಡೆಯೋದಕ್ಕೆ ಮಾತ್ರ ಬಳಸ್ಕೊಳ್ಳೋಕೆ ಶುರು ಮಾಡಿದ್ರು. ಆದರೆ ಈಗಿನ ಜನ ಪ್ರೊಫೆಷನಲ್ ಆಗಿದ್ದಾರೆ, ಲಾಭ ಇದ್ರೆ ಮಾತ್ರ ಸಂಬಂಧನ ಉಳಿಸ್ಕೊಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಆದರೆ ಸಂಬಂಧಗಳು ಹಾಗಲ್ಲ ಸ್ನೇಹಿತರೆ. ಒಂದು ಸಾರಿ ನಂಬಿಕೆ ಇಟ್ಟರೆ ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಓಂ ಶ್ರೀ ಗುರು ರಾಘವೇಂದ್ರ ನಮಃ.